Hi, like done, thank you. ನಮಸ್ತೆ, ಆಯ್ತಾ ಊಟ ಗಣೇಶ್ ಅವರೇ? ಸ್ಪೆಷಲ್ ಇವತ್ತು ಹಬ್ಬ ಅಲ್ಲ, ವೆರೈಟಿ ವೆರೈಟಿ ಊಟ ಅಲ್ವಾ? ಲೈಕ್ ಕೊಟ್ಟಿದ್ದಕ್ಕೆ thank you. ಹೇಗೆ ನಡೀತಾ ಇದೆ ಹಬ್ಬ? ಪಟಾಕ್ಷಿ ಎಲ್ಲ ಹೊಡೆದ ಊಟ ಆಯ್ತಾ? ಹೈಡಲ್ಲಿರಬೇಡಿ, ಬನ್ನಿ ಲೈವಿಗೊಂದು ಲೈಕ್ ಕೊಟ್ಟು ದೀಪಾವಳಿ ಆಚರಿಸೋಣ. ಯಾರ್ಯಾರು ದೀಪಾವಳಿ ಆಚರಿಸಿದ್ದೀರಾ?
ಹಾಯ್ ವಿಜಯಣ್ಣ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಊಟ ಆಯಿತಾ? ಏನು ಮಾಡಿದ್ರಿ ಇವತ್ತು ಸ್ಪೆಷಲ್ಲು? ವೆರೈಟಿ ವೆರೈಟಿ ಊಟ. ಲಕ್ಷ್ಮೀ ಪೂಜೆ ಎಲ್ಲ ಆಯಿತಾ? ನಮ್ಮದು ಊಟ ಆಯಿತು ನೋಡಿ. ನಿಮ್ಮದು ಊಟ ಆಯಿತಾ? ಪೂಜೆ ಆಯಿತಾ? ನೋಡಿ, ನಮ್ಮ ಮನೆಯಲ್ಲಿ ಈ ಥರ ಸಿಂಪಲಾಗಿ ಮಾಡಿದ್ದೀನಿ ಇವತ್ತು ನಾನು ಲಕ್ಷ್ಮೀ ಪೂಜೆನ. ಯಾಕೋ ಬೇಜಾರಾಗಿ ಸಿಂಪಲಾಗಿ ಇಷ್ಟೇ ಮಾಡಿದ್ದೀನಿ. ಚೆನ್ನಾಗಿದೆಯಾ ಅಣ್ಣ? ಹೇಳಿ. ದೇವ್ರ ಜಗಲಿ ಮೇಲೆ ಇಟ್ಟು ಪೂಜೆ ಮಾಡಿದ್ದೀನಿ ಇವತ್ತು ನಾನು ಈ ಸಲ. ಹೋದ ಸಲದು ಇದೆ, ತೋರಿಸ್ತೀನಿ. ಚೆನ್ನಾಗಿದೆ ಅದು ಹೋದ ಸಲ ಮಾಡಿದ್ದು. ತಂಗಿ, ಹೋಳಿಗೆ ಪಾಯಸ ಊಟ ಮಾಡಿದಿ? ಹೌದಾ? ನಾವು ಕರ್ಗೆಡುಬು ಮಾಡ್ತೀವಿ ಅಣ್ಣ. ಕರ್ಗೆಡುಬು, ಕಟ್ಟಿನ ಸಾರು, ಅಡುಗೆ ಎಲ್ಲ ಮಾಡಿ, ಊಟ ಮಾಡಿ, ನೈವೇದ್ಯ ಮಾಡಿ, ಪೂಜೆ ಮಾಡಿ, ಈಗ ಊಟ ಮಾಡಿ ಲೈವ್ ಮಾಡ್ತಾ ಇದ್ದೀನಿ ನೋಡಿ. ಆವಾಗಲೇ ಒಂದ್ಸಲ ಮಾಡಿದ್ದೆ ಊಟಕ್ಕಿಂತ ಮುಂಚೆ. ನಮ್ಮ ಪಾಪುಗೆ ಯಾಕೋ ವಾಂತಿ ವಾಂತಿ ಮಾಡ್ಬಿಟ್ಟ. ಅವನಿಗೇನೋ ದೃಷ್ಟಿ ಆಗಿರ್ಬೋದು ಅನ್ಸುತ್ತೆ ನನಗೇನೋ. ಗ್ಯಾಸ್ಟ್ರಿಕ್ ಆಗಿ ವಾಂತಿ ಮಾಡಿಬಿಟ್ಟ. ಅದಕ್ಕೆ ಭಯದಿಂದ ಲೈವ್ ಎಂಡ್ ಮಾಡಿಬಿಟ್ಟೆ. ಒಂದು ಅರ್ಧ ಗಂಟೆ ಮಾಡಿದ್ದೆ. ಈಗ ಮತ್ತೆ ನೆಟ್ ಇತ್ತಲ್ಲ, ಆವಾಗಲೇ ಸ್ವಲ್ಪ ಇತ್ತು, ಸ್ವಲ್ಪ ಹೊತ್ತು ಮಾಡಿದೆ ಅಂತಂದು ಈಗ ಮತ್ತೆ ಸ್ಟಾರ್ಟ್ ಮಾಡಿದೆ. ತ್ರೀ ಮೆಂಬರ್ಸ್ ಇದ್ದೀರಾ, ಲೈವಿಗೊಂದು ಲೈಕ್ ಕೊಟ್ಟು ಪಟಾಕ್ಷಿ ಹೊಡೆಯಲಾರ್ದೆ ದೀಪಗಳನ್ನು ಹಚ್ಚಿ ದೀಪಾವಳಿ ಮಾಡೋಣ ಬನ್ನಿ. ಲೈವಿಗೊಂದು ಲೈಕ್ ಕೊಡಿ. ನಿಮ್ಮೆಲ್ಲರ ಸಪೋರ್ಟ್ ನಮ್ಮ ಚಾನಲ್ಗೂ ಇರಬೇಕು. ಲೈಕ್ ಕೊಡೋಕ್ಕೆ.
ಏನೂ ಆಗಿಲ್ಲಣ್ಣ. ಅದು ಏನಪ್ಪ ಅಂದರೆ ಗ್ಯಾಸ್ಟ್ರಿಕ್ಕು, ಹೆವಿ ಗ್ಯಾಸ್ಟ್ರಿಕ್ ಆದರೆ ಹಂಗೆ ವಾಂತಿ ಆಗುತ್ತೆ ಅವನಿಗೆ. ನನಗೆ ಒಂಥರ ಭಯನೇ ಆಗೋಯಿತು. ಮತ್ತು ಈಗ ಅದಕ್ಕೆ ದೃಷ್ಟಿ ತೆಗೆದೆ. ಮೊಸರು ಅನ್ನ ಊಟ ಮಾಡಿದ್ದಾನೆ ಅಷ್ಟೆ ಸ್ವಲ್ಪ. ಅವನಿಗೆ ಗ್ಯಾಸ್ಟ್ರಿಕ್ ಆಗೈತೆ. ಬೆಳಗ್ಗೆ ಅವಲಕ್ಕಿ ಮಾಡಿಕೊಟ್ಟಿದ್ದೆ. ಅವಲಕ್ಕಿ ಇಷ್ಟ ಅವನಿಗೆ, ಚೆನ್ನಾಗಿ ಅವಲಕ್ಕಿ ತಿಂದಿತ್ತೆ. ತಿಂದು ಹೊರಗೆಲ್ಲೂ ಆಟ ಆಡಲ್ಲಲ್ಲ, ಅದಕ್ಕೆ ಗ್ಯಾಸ್ಟ್ರಿಕ್ ಆಗ್ಬಿಟ್ಟಿದೆ. ಎಲ್ಲ ವಾಂತಿ ಮಾಡಿದ ತಕ್ಷಣ ನನಗೆ ಭಯನೇ ಆಗೋಯ್ತು. ಅದಕ್ಕೆ ಮಾಡಿಬಿಟ್ಟು ಅವನಿಗೆ ನೋಡಿಕೊಂಡು ಈಗ ಒಂದು ಸ್ವಲ್ಪ ಊಟ ಮಾಡಿ ಮಲ್ಕೊಂಡಿದ್ದಾನೆ.
सब कुछ गलत समझ लिया। याद है हमने फैसला किया था कि हम उदास नहीं होंगे? हाँ, सही कहा। याद है।
ಅಣ್ಣ, ಪಟಾಕ್ಷಿ ಎಲ್ಲ ಹೊಡಿತಿದ್ದೀರಾ?
सोफोक्लीस,
ಹ್ಞೂ, ನಾವು ಪಟಾಕ್ಷಿ ಏನು ಹೊಡೆದಿಲ್ಲ ನೋಡಿ.
मेरे साथ आओ। हेलो लैकेट, आ जाओ।
ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ ಸಪೋರ್ಟ್.
ये खास जगह है।
ಟಾಪ್ ಮೆಸೇಜ್.
यही जगह पर इंतजार करो। यही इसी जगह पर एक बहुत खास चीज होती है। सच में?
ಹೌದಾ, ಸರಿ ತಂಗಿ. ಈಗ ಆರಾಮಾಗಿದ್ದಾನೆ, ಆರಾಮಿದ್ದಾನಣ್ಣ ಈಗ, ಏನೂ ಪ್ರಾಬ್ಲಮ್ ಇಲ್ಲ. ಊಟ ಮಾಡಿದ. ಊಟ ಮಾಡಿ ಅವನಿಗೆ ಬೆಳಗ್ಗೆ ತಿಂದಿದ್ದು ಡೈಜೆಷನ್ ಆಗಿರಲಿಲ್ಲ, ಹಂಗಾಗಿ ವಾಂತಿ ಆಯಿತು.
तुम लकी हो।
ಅಂದರೆ ಊಟದ್ದೆಲ್ಲ ವಾಂತಿ ಆಯಿತು. ನಾನು ಏನೋ ಅಂದ್ಕೊಂಬಿಟ್ಟೆ, ಹೆದ್ರ್ಕೊಂಡು. ಈಗ ಒಂದು ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಮಾಡಿಕೊಟ್ಟಿದ್ದೀನಿ, ಕುಡ್ದಿದ್ದಾನೆ. ಮೊಸರನ್ನ ಊಟ ಮಾಡಿದ್ದಾನೆ. ಪರವಾಗಿಲ್ಲ, ಈಗ ಮಲ್ಕೊಂಡಿದ್ದಾನೆ. ಹಬ್ಬ ಟೈಮಲ್ಲಿ ಮಕ್ಳಿಗೆ ಏನಾರ
मैं चाहती हूँ कि तुम ये समंदर हमेशा याद रखो।
ನಾವೇ ಇಬ್ಬರು ಇರೋದಣ್ಣ. ಹಬ್ಬದ ದಿನನೂ ಅವ್ರ ಅಪ್ಪಾಜಿ ಬಂದಿಲ್ಲ ನೋಡಿ, ಅವ್ರ ತವ್ರ ಮನೆ.
क्या बात है?
ಅದಕ್ಕೆ ನಾವೇ ಇಬ್ಬರ ಅಡುಗೆ ಗೀಜೆ ಮಾಡಿ ಊಟ ಮಾಡಿ. ಫೋರ್ ಮೆಂಬರ್ಸ್ ಇದ್ದೀರಾ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ.
हाँ, मैं पीकाचू को नहीं दे सकता।
बिल्कुल भी नहीं। मैं किसी इलेक्ट्रिक टाइप पोकेमॉन के बारे में सोच रहा हूँ।
तो दोनों के काम आ सकते हैं।
ये मेरा आखिरी मौका होगा, मुझे उन्हें सच बताना होगा।
ओके, भूलना मत।
हम शाम को मैलो के रेस्टोरेंट पर मिलेंगे।
मैं तुम लोगों से वहीं मिलता हूँ, फिर मिलेंगे।
लेकिन मैं
हाँ, मैं
ओके,
मुझे भी अब चलना चाहिए।
मैं भी। Bye bye. Okay, bye bye.
आज दिन में ही हमें ढूंढना होगा, इसलिए आज हम हार नहीं मान सकते दोस्तों।
अगर मिल जाए तो फिर सिग्नल दे देना प्लीज।
अब अब मैं उन्हें कैसे बताऊं? अभी भी टाइम है, तुम मालो को बता दो, वो सबको बता देगी।
हाय, तुम बहुत जल्दी आ गए सोफोक्लिस।
हाँ मालो, मैं कुछ बताना चाहता हूँ। पार्टी
अंदर आओ। आज पार्टी तुम्हारे लिए है तो तुम आराम से बैठ सकते हो।
पार्टी की बात यह है कि
अलोला, अलोला, वाह, तुम लोग भी बहुत जल्दी आ गए।
अलोहा।
अलोला, रीमो।
मैंने इसे पार्टी के बारे में बताया तो उसने कहा कि ये मदद करना चाहती है।
हाँ, मैं मदद करूंगी।
सोफोक्लीस, तुम भी यहाँ आ चुके हो?
हाँ, आ तो गया।
मैं इस रूम को फूलों से सजा देती हूँ। मैं बड़े भाई से ज्यादा अच्छे से काम करूंगी।
ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು.
मैलो, क्या मैं तुम्हारी मदद कर सकती हूँ?
ಹೆಂಗದಿರಿ ಎಲ್ಲರೂ?
मुझे भी बताना। हाँ बिल्कुल, चलो ना।
ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.
हम सोफोक्लिस के लिए कुछ टेस्टी खाना बनाते हैं।
हाँ, ओके,
मदद करोगे जियाते?
ಹೈಡಲ್ಲಿರಬೇಡಿ, ಬನ್ನಿ ಮಾತಾಡೋಣ.
रोकना, क्या तुमने कुछ सुना? ओके, क्लिक करना शुरू करो। हाँ, रुको जरा, ये देखो, क्या यही है?
हाँ, यही तो चाहिए।
मैलो, ऐश लेट हो गया।
खाना ठंडा हो जाएगा तो हम स्टार्ट करते हैं। टाटा! बताना कैसा बना है? ये लो, ये तुम्हारे लिए है टोगेमारू।
कितना टेस्टी है। सब कुछ कितना अच्छा।
चलो अच्छा है, मैं भी। अब सोफोक्लिस के लिए सभी कुछ बोलेंगे और याद रहे हम खुश हैं।
चलो ठीक है, पहले मैं बोलता हूँ। सोफोक्लीस, तुम अपना अच्छे से ख्याल रखना, ठीक है?
तुम जहाँ भी रहो। हाँ।
और जब भी खुले आसमान को देखो तो हमेशा अलोला का खूबसूरत ब्लू स्काई याद करना।
जब सूरज ढले तब खुशी के पल याद करना। ये बहुत सारे हैं। पता है, जब मैं पहली बार पोकेमॉन स्कूल आई थी तो तुम ही थे जिसने मेरे साथ सबसे पहले बात की थी। उसके लिए तुम्हें thanks बोलती हूँ। Thank you Sophocles. I am sorry,
मैं ऐसा नहीं करना चाहती थी लिटिल लिली, प्लीज मत रो। अब तुम्हारी बारी है सोफोक्लिस। हाँ, बात यह है कि
सॉरी,
तुम बहुत लेट हो ऐश।
पता है मैं एक खास गिफ्ट ढूंढ रहा था। बस तुम्हें पसंद आ जाए सोफोक्लीज।
वाह, एक पोकेमॉन।
चार्जपक इलेक्ट्रिक पोकेमॉन है जो वक्त और इलेक्ट्रिक टाइप होता है और प्रोटीन से व्यवस्थित होता है। चार्जपक इलेक्ट्रिसिटी जमा करता है और दूसरों के साथ शेयर करता है।
ओह, इसे ढूंढने में मुझे बहुत वक्त लग गया।
क्या बात है, मैं हमेशा से चार्जपक को पकड़ना चाहता था।
सच में? तो इससे अच्छा मौका और कहाँ मिलेगा?
ओके, रेडी, ज़िगज़ैग इस्तेमाल करो।
ಗುಡಿಸಲೊಳಗಡೆ ನಮ್ಮ ಕಥೆಯನ್ನು ಗೆದ್ದು.
ये लो पोकेमॉन।
ನಿದ್ದೆ ಬರ್ತಿದೆ ನನಗೆ ಅಣ್ಣ.
मैंने चार्जपक को पकड़ लिया।
ತಂಗಿ ಯಜಮಾನ್ರಿಗೆ ರಜೆ ಸಿಕ್ಕಿಲ್ಲ ನವ್ವ. ಅಣ್ಣ ಅವರು ಅವರು ರಜೆ ಸಿಕ್ಕಿದ್ರು ಅವ್ರ ತವ್ರ ಮನೆಗೆ ಹೋಗಿದ್ದಾರೆ.
ये मेरी तरफ से। तुम चाहे जहां भी जाओ,
ಅವ್ರ ತವ್ರ ಮನೆಗೆ, ಅವ್ರ ಅಮ್ಮನಿಗೆ, ಅವ್ರ ಅಕ್ಕ ತಂಗಿಯರಿಗೆ ನೋಡಕ್ಕೆ ಹೋಗಿದ್ದಾರೆ.
तुम्हें पहचानते हैं। जब मन उदास हो तब अलोला को याद करना।
और अगर तुम्हें कुछ भी मदद चाहिए तो याद रहे कि हम हमेशा तुम्हारे साथ हैं।
कहीं भी, बस तुम हमें याद कर लेना।
हाँ बिल्कुल, हम तुम्हारी मदद के लिए आ जाएंगे, चाहे तुम हमसे कितने भी दूर रहो।
ಯಾಕಣ್ಣ
मेरे दोस्तों,
कोई बात नहीं, रो मत।
हम पक्का फिर मिलेंगे। नहीं है, बात यह है कि
ಪಟಾಕ್ಷಿ ಎಲ್ಲ ಹೊಡಿತಾ ಇದ್ದೀರಾ ಏನು?
मैं बात के घर में ही शिफ्ट होना हूँ। मैंने बात को गलत समझ लिया। माफ कर दो, मैंने तुम्हें सब कुछ गलत बता दिया।
चलो अच्छा हुआ। जरूरत।
इसने सही कहा, तुम नहीं जा रहे हो मतलब हमें गुड बाय नहीं बोलना है।
और तुम्हें पोकेमॉन की जरूरत नहीं पड़ेगी।
हाँ, तुम यही रहोगे, मतलब हम सब साथ रहेंगे। हाँ, मैं बहुत खुश हूँ। हाँ, मैं भी बहुत खुश हूँ। मैं भी। हाँ, thanks दोस्तों। हाँ, टोगेटिमारू, मैंने तुम्हें भी सच नहीं बताया था। पता है क्या, अब हम यहाँ से दूर नहीं जाने वाले हैं।
ಅಭಿ.
पिकाचू को गुड बाय।
ಇಲ್ಲಮ್ಮ, ನಾವು ಪಟಾಕಿ ಹೊಡೆಯೋದಿಲ್ಲ. ಹೌದು, ಹೊಡಿಬಾರ್ದಣ್ಣ, ಪಲ್ಯೂಷನ್. ನಮ್ಮನೆ ಹತ್ರ ಅಂತೂ ಯಪ್ಪ ಸೌಂಡು ಸೌಂಡು, ಎಂತೆಂಥ ಆಟಮ್ ಬಾಂಬ್ ಎಲ್ಲ ತಂದು ಹೊಡಿತಾ ಇದ್ದಾರೆ ನೋಡಿ. ಸೌಂಡ್ ಅಂದರೆ ಸೌಂಡು. ಅಷ್ಟೊಂದು ದುಡ್ಡು ಖರ್ಚು, ಸುಮ್ಮನೆ ಹಾಳು ಖರ್ಚಿಗೆ ಪಟಾಕಿ ತಂದು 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 ಹೊಡಿತಾರೆ. ದೊಡ್ಡ ದೊಡ್ಡ ಬಾಕ್ಸ್ಗಳೆಲ್ಲ ತಂದು. ನನಗಂತೂ ಭಯನ ಆಗುತ್ತೆ, ದಿನ ಜಲ್ಲದಾಗುತ್ತೆ. ಯಾರಿದ್ದೀರಾ ಲೈವಲ್ಲಿ? ಬನ್ನಿ ಮಾತಾಡೋಣ. ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ.
ಬೆಳಗ್ಗೆ ಸ್ಕೂಲಿಗೆ ಹೋಗಲ್ಲ.
ಹೈಡಲ್ಲಿರಬೇಡಿ, ಬನ್ನಿ ಮಾತಾಡೋಣ. ಪಟಾಕಿ ಹೊಡೆಯೋ ಸೌಂಡಿಗೆ ಕೇಳಿಸ್ತಿಲ್ವಾ? ಅಣ್ಣ, ನನಗೆ ತವ್ರ ಮನೆ ಇಲ್ಲ, ನನಗೆ ಅಪ್ಪ ಅವ್ವ ಯಾರೂ ಇಲ್ಲ ಅಣ್ಣ. ಅದಕ್ಕೆ ನಾನು ತವ್ರ ಮನೆಗೆ ಹೋಗಿಲ್ಲ. ನಾವು ಇರೋದು ಈಗ ಬಾಡಿಗೆ ಮನೆಯಲ್ಲಿದ್ದೀವಿ. ಅವರು ಊರು ಚಳ್ಳಕೆರೆ, ಅವರ ಅಪ್ಪ ಅಮ್ಮ ಎಲ್ಲರೂ ಅಲ್ಲಿದ್ದಾರೆ. ಅದಕ್ಕೆ ಅಲ್ಲಿ ಹೋಗಿದ್ದಾರೆ ಅವ್ರ ಹಬ್ಬಕ್ಕೆ. ನನಗೆ ಅಪ್ಪ ಅವ್ವ ಯಾರೂ ಇಲ್ಲ.
ಪರವಾಗಿಲ್ಲ ಬಿಡಿ ಅಣ್ಣ, ಅದಕ್ಕೇನು, ಅದಕ್ಕೆ ಸಾರಿ ಕೇಳಬೇಕಾ? ಏನಿಲ್ಲ, ಯಾರಿಗೂ ಗೊತ್ತಿಲ್ಲ. ನಾವು ಯಾರ ಹತ್ರ ಹೇಳೋಕ್ಕೋಗಲ್ಲ, ಯಾಕೆ ಬೇಕು ಸುಮ್ಮನೆ ಅಂತ. ನನಗೆ ಯಾರೂ ಇಲ್ಲ, ಏನು ಮಾಡೋದು, ನಾವು ಪಡ್ಕೊಂಬಂದಿದ್ದಷ್ಟೇ. ಅದನ್ನು ನಾವು ಪಡ್ಕೊಂಬಂದಿದ್ದು ನಮಗೆ ಬಿಟ್ಟಿದ್ದು ಅಷ್ಟೆ. ಮಹೇಶ್ ಅವರು ಬರ್ತಿದ್ರಲ್ಲ, ಪಾಪ ಅವ್ರಿಗೆ ಆರಾಮಿರಲಿಲ್ಲ. ಏನೋ ಆರಾಮಾಗೈತೋ ಏನೋ ಸುದ್ದಿನೇ ಗೊತ್ತಿಲ್ಲ. ಪಾಪ ಭಾಳ ಆರಾಮಿಲ್ಲ, ಜ್ವರ ಬಂದೈತಿ ಅಂದಿದ್ರು. ಏನಾಗತ್ತೋ ಏನೋ, ಲೈವಿಗೂ ಬಂದಿಲ್ಲ. ಇಲ್ಲಮ್ಮ, ಏನೂ ಬೇಜಾರು ಮಾಡ್ಕೋಬೇಡ ತಂಗಿ. ಇಲ್ಲ ಅಣ್ಣ, ಏನೂ ಬೇಜಾರಿಲ್ಲ ಬಿಡಿ. ನೋವಾಗತ್ತೆ, ಏನು ಮಾಡೋಕ್ಕಾಗತ್ತೆ, ಹಣೆ ಬರ ನಮ್ಮದು ಅಷ್ಟೇ ಇತ್ತೇನೋ, ತಂದೆ ತಾಯಿ ಜೊತೆಗೆ ಇರೋದು ಅಂತಂದು ಅಷ್ಟೆ, ಏನು ಮಾಡೋಕ್ಕಾಗತ್ತೆ. ಫೋರ್ ಮೆಂಬರ್ಸ್ ಇದ್ದೀರಾ ಅಣ್ಣ, ಒಬ್ಬರೇ ಮೆಸೇಜ್ ಹಾಕ್ತಿದ್ದಾರೆ. ಎಲ್ಲಿದ್ದೀರಾ ಬನ್ನಿ, ಲೈವಿಗೊಂದು ಲೈಕ್ ಕೊಟ್ಟು ಜಾಯ್ನ್ ಆಗಿ. ಹಂಗೆ ಬರೋದೈತೆ, ಹಂಗೆ ಹೋಗೋದೈತೆ, ಯಾರಂತ ಗೊತ್ತಿಲ್ಲ. ಎಣಕಿ ಎಣಕಿ ನೋಡೋದಷ್ಟೆ, ಎಣಕಿ ನೋಡೋದು, ಸುಮ್ಮನೆ ಆಗೋದು.
ನಾನು ವರ್ಷ ವರ್ಷ ಫುಲ್ ಗ್ರ್ಯಾಂಡಾಗೆ ಮಾಡ್ತಿದ್ದೆ ದೀಪಾವಳಿ. ಈ ವರ್ಷ ಯಾಕೋ ನನಗೆ ಮನಸ್ಸೇ ಸರಿ ಇಲ್ಲಣ್ಣ, ಯಾಕಂತ ಗೊತ್ತಿಲ್ಲ. ಅದಕ್ಕೆ ಸಿಂಪಲಾಗಿ ಅಷ್ಟೇ ಒಂದು ಸೀರೆ ಅವು ಇವು ಇವೆಲ್ಲ ನಾವೇ ಮನೇಲಿ ಮಾಡಿಬಿಟ್ಟು ಮಾಡ್ತೀನಿ ನೋಡಿರಿ. ಯಾಕೋ ಮನಸ್ಸೇ ಸರಿ ಇಲ್ಲ, ಬೇಜಾರು, ಏನೂ ಮಾಡೋಕ್ಕೆ ಮನಸ್ಸಿಲ್ಲ. ಅದಕ್ಕೆ ಸಿಂಪಲಾಗೇ ಮಾಡಿದ್ದೀನಿ. ದೇವಿ ಆಶೀರ್ವಾದ ಎಲ್ಲರಿಗೂ ಇರಬೇಕು. ನಿಮ್ಮ ಹಾಗೆ ನಿಲ್ಲಮ್ಮ, ನಿಮ್ಮ ಅಣ್ಣನಾಗಿ ನಾವು ಇದ್ದೀವಿ. ಹೌದಣ್ಣ, ಅದಕ್ಕೆ ನಾನು ಎಲ್ಲರಿಗೂ ಅಣ್ಣ ತಮ್ಮ ಅಕ್ಕ ಅಂದ್ಕೊಂಡು ಇರೋದು. ಯಾರು ಯಾರು ಶಾಶ್ವತ ಅಲ್ಲಲ್ಲ. ಹಾಗಾಗಿ ನಾನು ಎಲ್ಲರ ಜೊತೆ ಚಲೋ ಮಾತಾಡ್ತೀನಿ. ಯಾಕೆ ಬೇಜಾರು ಮಾಡ್ಕೋಬೇಕು, ಇರೋಷ್ಟು ದಿನ ಇದ್ದು ಹೋಗೋದು. ಎಲ್ಲರೂ ಒಂದಲ್ಲ ಒಂದಿನ ಹೋಗೋದೆ, ಯಾರ್ಯಾರು ಶಾಶ್ವತ ಅಲ್ಲ. ಎಲ್ಲರ ಜೊತೆ ಚಂದಂಗೆ ಮಾತಾಡ್ಕೊಂಡು ಇದ್ದು ಹೋದ್ರಾತು ಅಂತ. ಎಲ್ಲೂ ಕೆಲಸಕ್ಕೂ ಹೋಗಲ್ಲಣ್ಣ ನಾನು. ಕೆಲ್ಸಕ್ಕೆ ಹೋದರೆ ಏನೋ ಆಗುತ್ತೆ ಅನ್ನೋಕ್ಕೆ. ಅದಕ್ಕೆ ಇದೊಂದು ಮಾಡೋಣ ಅಂತ ಒಪ್ ಮಾಡಿದೆ. ಆದರೆ ಏನು ಮಾಡ್ತೀರಿ, ಯಾರು ನೋಡೋಂಗಿಲ್ಲ ಬಿಡೋಂಗಿಲ್ಲ. ಆಗೋಷ್ಟು ದಿನ ಆಗಲಿ ನೋಡೋಣ, ಚಿಕ್ಕ ಪುಟ್ಟ ಅಡುಗೆಗಳು ಮಾಡಿ ಮಾಡಿ ಹಾಕ್ತೀನಿ ನೋಡೋಣ ಅಂತ ಮಾಡಿದೆ ಅಷ್ಟೆ. ಮನೇಲೇ ಸುಮ್ಮನೆ ಒಬ್ಬಳೇ ಇರೋಕ್ಕೆ. ಪಾಪು ಒಬ್ಬನೇ ಸ್ಕೂಲಿಗೆ ಹೋಗ್ತಾನೆ ಬರ್ತಾನೆ, ಏನು ಮಾಡೋದು.
ನೋಡಿದ್ರಿ ಆ ವಿಡಿಯೋನ? ಅಷ್ಟು ಅಡುಗೆ ಮಾಡಿದ್ದೆ ನೋಡ್ರಿ ನಾ. ಅನ್ನ ಸಾ ಕಟ್ಟಿನ ಸಾರು, ಕರ್ಗೆಡಬು, ಕೋಸಂಬರಿ, ಬದ್ನೆಕಾಯಿ ಪಲ್ಯ, ಮತ್ತು ಉಪ್ಪಿನಕಾಯಿ, ಸಂಡ್ಗಿ ಮತ್ತು ಬೋಂಡಾ, ಎಷ್ಟು ಐಟಮ್ ಮಾಡೀವಿ ನೋಡ್ರಿ ನಾವು ಇವತ್ತು. ಲಕ್ಷ್ಮಿಗೆ ಎಲ್ಲ ನೇಮ ನಿತ್ಯೆಯಿಂದ ಮಾಡ್ತೀವಿ, ಆದರೂ ಆಕಿ ನಮ್ಮನ್ನು ಕೈ ಹಿಡಿಯಲ್ಲ. ಏನು ಮಾಡೋದು? ಬಿದ್ದು ಬೇಡದವರಿಗೆ ಆಕಿ ಕೈ ಹಿಡಿಯೋಂಗಿಲ್ಲ, ಒದ್ದಿ ಹೋದವರಿಗೆ ಕೈ ಹಿಡಿಯೋದು. ನಮ್ಮ ಅವ್ವಾರು ಅಂತಿದ್ರು ಆ ಮಾತು. ನನಗೆ ಬಹಳ ಬೇಜಾರು ಆಗ್ತಾ ಆಯ್ತಾ ತಂಗಿ, ಯಾಕಂದರೆ ಅಪ್ಪ ಅವ್ವ ಅಮ್ಮ ಇಲ್ಲ ಜನರನ್ನು ಬಹಳ ನೋಡಿದ್ದೀವಿ ತಂಗಿ. ಹೌದು, ಏನು ಮಾಡೋಕ್ಕಾಗುತ್ತಣ್ಣ, ಅವ್ರವ್ರು ಪಡ್ಕೊಂಬಂದಿದ್ದು ಅನ್ನಲಿಲ್ಲ, ಅವರ ಅಡುಗೆ ಮಾಡಿರ್ತಾರಂದ್ರೆ ಅದು ಅವರೇ ಉಣ್ಬೇಕಲ್ಲ, ಅದಕ್ಕೆ ಏನು ಮಾಡೋದೈತಿ. ಎಷ್ಟೊಂದು ಮಂದಿ ಬರ್ತಿದ್ರಪ್ಪ ಲೈವಿಗೆ, ಯಾಕೆ ಇತ್ತೀಚೆಗೆ ಲೈವಿಗೆ ಬರುವಲ್ರಲ್ಲ? ನನಗೆ ಅದೊಂದು ಚಿಂತೆ ಆಗ್ಬಿಟ್ಟೈತಿ, ಯಾಕಪ್ಪ ಏನಾಗೈತು ಏನು. ಡೈಲಿ ಬರ್ ಮಾಡ್ತೀನಿ ಮತ್ತು ಲೈವು ಯಾರು ಬರೋಂಗಿಲ್ಲ ಏನಿಲ್ಲ. ನಮ್ಮ ಭರತ್ ಒಬ್ಬನು ಬರ್ತಾನೆ, ಅದು ಬಾರಿ ತಲೆ ತಿಂದು ಹೋಕ್ಕತಿ. ಏನು ಮಾಡ್ತೀರಿ?
ತಿಂದಿರ್ತಾನೆ.
ಆವಾಗಲೇ ಬಂದಿದ್ದ, ಬಂದು ಮಾತಾಡಿ ನಂಗೆ ರೊಕ್ಕ ಬೇಕು ರೊಕ್ಕ ಬೇಕು ಅನ್ನಕತ್ತಿದ್ದ. ಮತ್ತು ಬಂದು ಹಂಗೆ ಹೋಗ್ಬಿಟ್ಟೆ ಪಾಪ. ಅವನೊಬ್ಬನ ಭಾಳ ಚಂದದ ನೋಡೋಣ, ಕಾಮಿಡಿ ಥರ ಮಾತಾ ಬೇಜಾರಾಗೋಂಗೆ ಮಾತಾಡ್ತಾರೆ ಕೆಲವರು. ಏನೋ ಒಂಥರ ಬರುತ್ತಾರೆ ಬಿಡಮ್ಮ ತಂಗಿ, ದೀಪಾವಳಿ ಹಬ್ಬ ಇದೆ ಅಲ್ವಾ? ಇಲ್ಲ ಅಣ್ಣ, ಬರೋಂಗಿಲ್ಲ ಅವ್ರು, ಯಾರು ಬರೋಂಗಿಲ್ಲ.
ನಾನು ಮೊನ್ನೆಯಿಂದ ನೋಡಾಕತ್ತೀನಲ್ಲ, ಎಷ್ಟು ದಿನ ಆಯಿತು ಲೈ. ಅವಾಗ ಮ್ಯಾಗ ಮ್ಯಾಗ ಭಾಳ ಜನ ಬರ್ತಿದ್ರಪ್ಪ, ಈಗ ಯಾಕೋ ಇಬ್ಬರು ಮೂವರು ಬರ್ತಾರೆ. ಮೂರು ನಾ ಮೂರು ಎರಡು ಒಂದು ಲೈಕ್ಸ್ ಬಂದರೆ ಯಾವಾಗ ನಾವು ಮುಂದುವರಿಯೋದಂತೆ. ನಾನು ಲೈಕ್ಸ್ ಕೊಟ್ರೆ ಮತ್ತು ಈ ಸಪೋರ್ಟ್ ಇದ್ರಲ್ಲ ಮುಂದೆ ಬರೋದು. ಏನು ಮಾಡ ಅಂತ ಯಾವಾಗೋ ಹಂಗೆ ಕುಂಟಾಡ್ಕೊಂಡು ಏನು ಮಾಡೋಕ್ಕಾಗ.